ಶ್ರೀ ಗುರು ಬಸವಲಿಂಗಾಯ ನಮಃ. ಇಂದಿನ ಅಲ್ಲಮ ಪ್ರಭುದೇವರ ವಚನ ಹೀಗಿದೆ. ಸಟೆ ದಿಟವಾದಲ್ಲಿ ಮುಟ್ಟಿಯೂ ಮುಟ್ಟದೆ ಇರಬೇಕು. ಅತಿ ರತಿ ಗತಿ ಮತಿಗೆ ಮಂದವಾಯಿತು. ಎಂಟು ಹಿಟ್ಟು ಪಂಚಮಠ ಉಂಟು ಧರೆಯ ಮೇಲೆ ನರಸುರಾದಿಗಳೆಲ್ಲ ಸಂಭಾರವ ಹೊತ್ತು ಬಂದೈದಾರೆ. ಹಿಟ್ಟು ನಷ್ಟ, ಮಠ ಹಾಳು, ಊರಿಗುಪಟಳ ಘನ ಮಠವ ಸುಟ್ಟು ಗುಹೇಶ್ವರ ಬೀದಿಗರುವಾದ. ಈ ವಚನದ ಸಾರ ಹೀಗಿದೆ. ಮೊದಲು ಅಸ್ತಿತ್ವದಲ್ಲಿ ಇಲ್ಲದ ಜಗತ್ತು ಕಾಣಬಂದಾಗ ಅದರಲ್ಲಿ ನಿರ್ಲಿಪ್ತನಾಗಿರಬೇಕು. ವಿಷಯ ಭೋಗವು ಅತಿಯಾದರೆ ಬುದ್ಧಿ ಮಂದವಾಗುತ್ತದೆ. ಈ ಜಗತ್ತಿನಲ್ಲಿ ಅಷ್ಟಭೋಗೈಶ್ವರ್ಯಗಳನ್ನು ಅನುಭವಿಸುವುದಕ್ಕಾಗಿ ಪೃಥ್ವಿ, ಅಪ್ ಮುಂತಾದ ಪಂಚಭೂತಗಳಿಂದಾದ ದೇಹಗಳನ್ನು ತೊಟ್ಟು ನರ ಸುರಾಸುರರೆಂಬ ಜೀವಗಳು ಬಂದಿವೆ. ಅವುಗಳಲ್ಲಿ ಯಾವನೋ ಒಬ್ಬ ಜೀವನು ಅಷ್ಟಭೋಗಗಳ ವ್ಯಾಮೋಹವನ್ನು, ದೇಹಭಾವವನ್ನು ತ್ಯಜಿಸಿ ಪಂಚೇಂದ್ರಿಯಗಳ ಮೇಲೆ ನಿಯಂತ್ರಣ ಸಾಧಿಸಿ ಸರ್ವತಂತ್ರ ಸ್ವತಂತ್ರನಾಗುತ್ತಾನೆ. ಅವನೇ ಶರಣನೆಂಬ ಭಾವ ಅಲ್ಲಮ ಪ್ರಭುಗಳದ್ದಾಗಿದೆ. ಇಂದಿನ ಮಾತು: ಯಾರ ವಿರುದ್ಧವಾದರೂ ಜಯ ಸಾಧಿಸುವುದು ಬಲವಂತರ ಸಾಮಾನ್ಯ ಲಕ್ಷಣ. ತನ್ನ ದೌರ್ಬಲ್ಯಗಳ ವಿರುದ್ಧವೇ ಹೋರಾಡಿ ಗೆಲ್ಲುವುದು ಕಷ್ಟ, ಆದರೆ ಶ್ರೇಷ್ಠ. ನಿರ್ಗತಿಕರಿಗೆ ನಮ್ಮಿಂದಾಗುವ ನೆರವು ನೀಡುವುದು ಮತ್ತು ಕೈಲಾಗದವರಿಗೆ ಸಹಾಯ ಮಾಡುವುದು ದೇವರ ಕೃಪಾಕಟಾಕ್ಷವನ್ನು ದಕ್ಕಿಸಿಕೊಳ್ಳುವುದಕ್ಕಿರುವ ಸರಳ ಮಾರ್ಗಗಳಾಗಿವೆ. ಶರಣು ಶರಣಾರ್ಥಿಗಳು.